ಮೊದಲ ದಿನ ಅತಿಥಿಗಳಿಗೂ ಮನೆ ಸದಸ್ಯರಿಗೂ ಸಾಕಷ್ಟು ವಿಷಯಗಳಲ್ಲಿ ಮನಸ್ತಾಪ ಆಗಿತ್ತು. ಆದರೆ ಎರಡನೇ ದಿನ ಎಲ್ಲವೂ ಸರಿ ಹೋಗಿ ಎಲ್ಲವೂ ಸುಗಮವಾಗಿ ನಡೆದಿದೆ. ಮನೆಗೆ ಉಗ್ರಂ ಮಂಜು, ಮೋಕ್ಷಿತಾ, ತ್ರಿವಿಕ್ರಮ್, ರಜತ್ ಮತ್ತು ಚೈತ್ರಾ ಕುಂದಾಪುರ್ ಅವರುಗಳು ಅತಿಥಿಗಳಾಗಿ Bigg Boss ಮನೆಗೆ ಬಂದಿದ್ದರು. ಅತಿಥಿಗಳಿಗೆ ಅವಕಾಶ ಸಿಕ್ಕಲ್ಲೆಲ್ಲ ಮನೆ ಮಂದಿಗೆ ಗೋಳುಯ್ಕೊಂಡಿದ್ದಾರೆ. ಆದರೆ ನಿನ್ನೆ ಎಪಿಸೋಡ್ನಲ್ಲಿ ಅದೆಷ್ಟೋ ಜಗಳಗಳು ನಡೆಯಲಿಲ್ಲ. ಆದರೆ ಕೆಲವು ವಿಷಯಗಳು ಗಮನ ಸೆಳೆದಿದ್ದವು. ನಿನ್ನೆ ಎಪಿಸೋಡ್ನಲ್ಲಿ ರಕ್ಷಿತಾ ಶೆಟ್ಟಿ ಅವರನ್ನು ತಾವು ಮದುವೆ ಆಗುವ ಹುಡುಗನ ಬಗ್ಗೆ ಹುಡುಗನ ಬಗ್ಗೆ ಅತಿಥಿಗಳೆದುರು ಮಾತನಾಡಿದ್ದಾರೆ. ಅತಿಥಿಗಳೆದುರು ಮಾತನಾಡಿದ್ದು ವಿಶೇಷವಾಗಿತ್ತು. ತಾವು ಮದುವೆ ಆಗುವ ಹುಡುಗ ರೈತ ಆಗಿರಬೇಕು ಎಂದು ಹೇಳಿದ್ದಾರೆ. ಆದರೆ ಅವನು ನನಗೆ ವ್ಲಾಗಿಂಗ್ ಮಾಡಲು ಅವಕಾಶ ಕೊಡಬೇಕು. ವ್ಲಾಗಿಂಗ್ ಅವಕಾಶ ಕೊಡಲಿಲ್ಲ ಎಂದರೆ ಅವನು ಬಿಟ್ಟು ಹೊರಟು ಹೋಗಬಹುದು ಎಂದು ರಕ್ಷಿತಾ ಹೇಳಿದ್ದಾರೆ. ನೀವು ವ್ಲಾಗಿಂಗ್ ಮಾಡಿದರೆ ಅವನ ಕೆಲಸಕ್ಕೆ ಡಿಸ್ಟರ್ಬ್ ಆಗಲ್ವಾ ಎಂಬ ಪ್ರಶ್ನೆಗೆ ಅವನು ಅವನ ಪಾಡಿಗೆ ಕೆಲಸ ಮಾಡಿಕೊಂಡು ಇರಲಿ, ನಾನು ವ್ಲಾಗಿಂಗ್ ಮಾಡಿಕೊಂಡಿರ್ತೇನೆ, ನಾನು ಅವನಿಗೆ ಡಿಸ್ಟರ್ಬ್ ಮಾಡುವುದಿಲ್ಲ ಎಂದರು ರಕ್ಷಿತಾ. ಅದೆಲ್ಲ ಆದ ಬಳಿಕ ಮನೆ ಮಹಿಳೆಯರು ಫ್ಯಾಷನ್ ಶೋ ಮಾಡಲು ಮಾಡಲು ಸಜ್ಜಾಗುತ್ತಿದ್ದರು. ಈಗ ಅದು ರಕ್ಷಿತಾಗೆ ಸರಿಯಾಗಿ ಕೇಳಲಿಲ್ಲ. ಆ ಬಳಿಕ ತ್ರಿವಿಕ್ರಮ್ ರಕ್ಷಿತಾ ನನ್ನನ್ನು ಮದುವೆ ಆಗಿ, ನಾನು ನಿಮಗೆ ವ್ಲಾಗಿಂಗ್ ಮಾಡಲು ಅವಕಾಶ ಮಾಡಿಕೊಡುತ್ತೇನೆ ಎಂದರು. ಆಗ ರಕ್ಷಿತಾ ಮುದ್ದಾಗಿ ಹೌದು ಒಳ್ಳೆಯದು, ನೀವು ನನ್ನ ಮದುವೆಗೆ ಬರಬೇಕು ಎಂದು ರಕ್ಷಿತಾ ಎಂದರು. ಆಗ ರಕ್ಷಿತಾ ಮುದ್ದಾಗಿ ಹೌದು ಒಳ್ಳೆಯದು, ನೀವು ನನ್ನ ಮದುವೆಗೆ ಬರಬೇಕು ಎಂದರು. ರಕ್ಷಿತಾ ಉತ್ತರ ಕೇಳಿ ಅತಿಥಿಗಳೆಲ್ಲ ಬಿದ್ದು ಬಿದ್ದು ನಕ್ಕರು. ತ್ರಿವಿಕ್ರಮ್ ಸಹ ಜೋರಾಗಿ ನಕ್ಕರು. ಈ ವೇಳೆ ತ್ರಿವಿಕ್ರಮ್ ರಕ್ಷಿತಾಗೆ ನಾನು ನಿಮಗೆ ವ್ಲಾಗ್ ಮಾಡಲು ಅವಕಾಶ ಮಾಡಿಕೊಡುತ್ತೇನೆ ಎಂದರು.